ಅಲ್ಪಸಂಖ್ಯಾತರ ತುಷ್ಟೀಕರಣ.
ಈಗ ಬೆಳಗಾವದಾಗೂ.
ಕಾಶ್ಮೀರದ ಎಲೆಕ್ಷನ್ ನಡೆದ್ರೆ ಪಾಕಿಸ್ತಾನದ ಒಬ್ಬ ಮಂತ್ರಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಈ ಕಾಂಗ್ರೆಸ್ಸು ಮತ್ತು ಅಲ್ಲಿ ಏನು ನ್ಯಾಷನಲ್ ಕಾನ್ಫರೆನ್ಸ್ ಇದೆಯಲ್ಲ, ಅವ್ರದ್ದು ನಿಲುವು ಏನಿದೆಯಲ್ಲ, ಆರ್ಟಿಕಲ್ 370 ಅದನ್ನ BJP ಅವರು ಏನು ರದ್ದು ಮಾಡಿದ್ರು, ಮೋದಿಯವರು ಅಮಿತ್ ಶಾ ಅವರು, ಅದನ್ನು ರಿಸ್ಟೋರ್ ಮಾಡಬೇಕು, 370 ವಿಶೇಷ ಸ್ಥಾನಮಾನ ಅನ್ನುವಂಥದ್ದಕ್ಕೆ ಪಾಕಿಸ್ತಾನ ಅದು ಸಪೋರ್ಟ್ ಮಾಡ್ತದೆ. ಇದಕ್ಕೆ ಈ ಒಂದು ನಿಲುವಿಗೆ ಕಾಂಗ್ರೆಸ್ ಪಾರ್ಟಿ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ನಮಗೆ ಸಪೋರ್ಟ್ ಮಾಡ್ತಾ ಇದೆ, ಅವ್ರು ನಮ್ಮ ಸಪೋರ್ಟ್ ಅಂತ ಪಾಕಿಸ್ತಾನದ ಮಂತ್ರಿ ಹೇಳ್ತಾರೆ. ಅಂದ್ರೆ ಯಾವ ರೀತಿ ಇವತ್ತು ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿ ಭಾರತ ದೇಶವನ್ನು ಟೀಕೆ ಮಾಡ್ತಾರೆ, ಭಾರತದ ಒಂದು ವ್ಯವಸ್ಥೆ ಬಗ್ಗೆ ಟೀಕೆ ಮಾಡ್ತಾರೆ, ಇಲ್ಲಿ RSS ಬಗ್ಗೆ ಟೀಕೆ ಮಾಡ್ತಾರೆ. ಇದು ಅರ್ಥ ಏನಾಗ್ತದೆ ಅಂದ್ರೆ, ಇವ್ರಿಗೆಲ್ಲರಿಗೂ ಭಾರತದ ಒಂದು ಇಮ್ಯಾಜಿನ್ ಬೆಳೆದದ. ಮೋದಿಯವರ ಲೀಡರ್ ಆದಮೇಲೆ, ಪ್ರಧಾನಮಂತ್ರಿ ಆದಮೇಲೆ 10 ವರ್ಷದಲ್ಲಿ ಇಡೀ ಜಗತ್ತಿನಲ್ಲಿ ಒಂದು ಏನೋ ಒಂದು ಇಮೇಜ್ ಬೆಳೆದ, ಭಾರತಕ್ಕೆ ಒಂದು ಗೌರವ ಸಿಕ್ಕಿದೆ. ಆ ಗೌರವ ಸ್ಥಾನವನ್ನು ಡಿಮಾಲಿಷ್ ಮಾಡಲಿಕ್ಕೆ ಇವತ್ತು ರಾಹುಲ್ ಗಾಂಧಿ ಹೊರಟಿದ್ದಾರೆ. ತಮ್ಮ ವೈಯಕ್ತಿಕ ರಾಜಕಾರಣ ತೀರಿಸುವ ಸಲುವಾಗಿ, ಆ ತೀಟೆಯನ್ನು ತೀರಿಸುವ ಸಲುವಾಗಿ ಇವತ್ತು ಮೋದಿಯವ್ರನ್ನ ಕ್ರಿಟಿಸೈಸ್ ಮಾಡೋದು, RSS criticise ಮಾಡೋದು ಮತ್ತು ಭಾರತದ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ ಅಂತ ಹೇಳೋದು, ಇಲ್ಲೇ.